ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಟಾಟಾ IPLನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ಮುಖಾಮುಖಿ ಆಗ್ತಾ ಇದ್ದಾರೆ. ಇವತ್ತು ಈಡನ್ ಗಾರ್ಡನ್ಸ್ನಲ್ಲಿ ಪಂದ್ಯ ನಡೀತಾ ಇದೆ. ಸೊ ಎರಡು ತಂಡಕ್ಕೂ ಇಂಪಾರ್ಟೆಂಟ್ ಗೇಮ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಸೇಮ್ ಇದ್ದಾರೆ ಅಂತಲೇ ಹೇಳ್ಬೋದು ಎರಡು ತಂಡ. ಇನ್ನು ಪಾಯಿಂಟ್ಸ್ ಟೇಬಲ್ನಲ್ಲೂ ಕೂಡ SRH ತುಂಬಾ ಡೌನ್ ಹೋಗಿದ್ರೆ KKR ಅಂತೂ ಲಾಸ್ಟೇ ಹೋಗಿ ಮುಟ್ಬಿಟ್ಟಿದೆ. ಸೊ ಹಾಗಾಗಿ ಇವತ್ತಂತೂ ತುಂಬಾ ಇಂಪಾರ್ಟೆಂಟ್ ಗೇಮು ಪಾಯಿಂಟ್ಸ್ ಟೇಬಲ್ನಲ್ಲಿ ಮೇಲೆ ಬರೋದಕ್ಕೆ ಎರಡು ತಂಡಕ್ಕೂ ಕೂಡ. ಸೊ SRH 8ನೇ ಸ್ಥಾನದಲ್ಲಿದ್ದಾರೆ, KKR 10ನೇ ಸ್ಥಾನದಲ್ಲಿದ್ದಾರೆ. ಸೊ ಇಂಪಾರ್ಟೆಂಟ್ ಗೇಮ್ ಆಗಿದೆ ಇಬ್ಬರಿಗೂ ಕೂಡ, ಆಗಲೇ ಹೇಳ್ದಾಗೇ. ಸೊ ಈ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂವನ್ನು ಮಾಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು SRH versus KKR Eden ಗಾರ್ಡನ್ಸ್ನಲ್ಲಿ ನಡೀತಾ ಇದೆ. ಸೊ ಮೊದಲ ಪಂದ್ಯ ಗೆದ್ದಿದ್ದ ಸನ್ರೈಸರ್ಸ್ ಹೈದರಾಬಾದ್ ಬ್ಯಾಕ್ ಟು ಬ್ಯಾಕ್ ಪಂದ್ಯವನ್ನು ಸೋತಿದ್ದಾರೆ. ಸೊ ಮೊದಲ ಪಂದ್ಯವನ್ನು RR ವಿರುದ್ಧ ಭರ್ಜರಿಯಾಗಿ ಗೆದ್ದ ಬಳಿಕ ಅದೇ ರೀತಿ ಪರ್ಫಾರ್ಮೆನ್ಸ್ ಮುಂದಿನ ಎರಡು ಪಂದ್ಯಗಳಲ್ಲಿ ಅವರದ್ದು ನೋಡೋದಕ್ಕೆ ಸಿಕ್ಕಿಲ್ಲ. ಹೋಪ್ಫುಲಿ ಏನೇನೋ ಬದಲಾವಣೆ ಮಾಡಬೇಕು ಅಂತ ಮಾಡ್ಕೊಂಡಿರಬೇಕು ಈ ಗ್ಯಾಪ್ನಲ್ಲಿ. ಸೊ ಮೊದಲನೇದಾಗಿ ಅವರ playing 11 ಆಗಿರ್ಬೋದು ಅಂತ ನೋಡೋದಾದರೆ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಓಪನಿಂಗ್ ಮಾಡ್ತಾರೆ, ಇಶಾನ್ ಕಿಶನ್, ಅದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ, ಹೆನ್ರಿಚ್ ಕ್ಲಾಸನ್, ಹಾಗೆಯೇ ಅನಿಕೇತ್ ವರ್ಮಾ, ಅಭಿನವ್ ಮನೋಹರ್, ಪ್ಯಾಟ್ ಕಮಿನ್ಸ್. ಇಲ್ಲಿ ತನಕ ಏನು ಚೇಂಜ್ ಮಾಡೋದು ಡೌಟು, ಸಖತ್ತಾಗಿ ಆಡ್ತಾ ಇದ್ದಾರೆ ಎಲ್ಲರೂ. ಅದಾದ ಬಳಿಕ ಹರ್ಷಲ್ ಪಟೇಲ್ ಮತ್ತು ಮೊಹಮ್ಮದ್ ಶಮಿ ಫಾಸ್ಟ್ ಬೌಲಿಂಗ್ನಲ್ಲಿ ಇದ್ದೇ ಇರ್ತಾರೆ. ಇನ್ನು ಜೀಶನ್ ಅನ್ಸಾರಿ ಬಂದಿದ್ದರು, ಹೋದ ಪಂದ್ಯದಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು, ಹಾಗಾಗಿ ಅವರನ್ನೇ ಇವತ್ತು ಕಂಟಿನ್ಯೂ ಮಾಡೋ ಥರ ಕಾಣ್ತಾ ಇದೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ವಿಯಾನ್ ಮಲ್ಡರ್ ಬರ್ಬೋದು. ಸೊ ಇಲ್ಲಾಂದರೆ ಆಡಮ್ ಜಾಂಪಾ ಕೂಡ ಬಂದರೂ ಬರ್ಬೋದು. ಸೊ ಹಾಗಾಗಿ ಒಂದೆರಡು ಆಪ್ಷನ್ ಇದೆ. ಇವತ್ತಿನ ಪಂದ್ಯಕ್ಕೆ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಸೊ ಒಳ್ಳೆ ಟೀಮ್ ಇದೆ SRH, ಆದರೆ ಕಳೆದ ಎರಡು ಪಂದ್ಯದಲ್ಲಿ ಏನು ವರ್ಕ್ ಆಗ್ತಾ ಇಲ್ಲ ಅವ್ರ ಕಡೆ. ಸೊ ಇವತ್ತಿನ ಪಂದ್ಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಸೊ ಇನ್ನು KKR ಕಡೆ ಬರೋದಾದರೆ ಮೊದಲ ಪಂದ್ಯ ಸೋತಿದ್ರು, ಸೆಕೆಂಡ್ ಪಂದ್ಯದಲ್ಲಿ ಕಮ್ ಬ್ಯಾಕ್ ಮಾಡಿ ವಿನ್ ಆಗಿದ್ರು, ಮತ್ತೆ ಮೂರನೇ ಪಂದ್ಯವನ್ನು ಹೀನಾಯವಾಗಿ ಸೋತರು ಅಂತಲೇ ಹೇಳ್ಬೋದು ಮುಂಬೈ ವಿರುದ್ಧ. ಸೊ ಅದಾದ ಬಳಿಕ ಇವತ್ತು ಮತ್ತೊಮ್ಮೆ ಕಣಕ್ಕಿಳಿಯಬೇಕಾಗಿದೆ. ಕೇವಲ 116ಕ್ಕೆ ಆಲ್ಔಟ್ ಆಗಿದ್ರು ಹೋದ ಪಂದ್ಯದಲ್ಲಿ KKR. So run rate ಕೂಡ ಕುಸಿತ ಕಂಡಿತ್ತು ಅದರೊಂದಿಗೆ. ಸೊ ಇವತ್ತು ಅದನ್ನು ಸರಿ ಮಾಡ್ಕೊಂಡು ಹೋಗಬೇಕಾಗಿದೆ ಅವರು. ಡಿಕಾಕ್ ಮತ್ತು ನರೇನ್ ಓಪನಿಂಗ್ ಮಾಡ್ತಾರೆ. ಅದಾದ ಬಳಿಕ ಅಜಿಂಕ್ಯ ರಹಾನೆ, ರಘುವಂಶಿ, ವೆಂಕಟೇಶ್ ಅಯ್ಯರ್, ರಿಂಕು ಸಿಂಗ್, ಆಂಡ್ರೆ ರಸಲ್, ಹಾಗೆಯೇ ರಮಣ್ದೀಪ್ ಸಿಂಗ್, ಸ್ಪೆನ್ಸರ್ ಜಾನ್ಸನ್. ಸೊ ಸಖತ್ ಬ್ಯಾಟಿಂಗ್ ಡೆಪ್ತ್ ಇರೋ ಲೈನಪ್ ಇದು. ಹರ್ಷಿತ್ ರಾಣಾ ಕೂಡ ಇವನ್ ಬ್ಯಾಟಿಂಗ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಬ್ಯಾಟಿಂಗ್ ಮಾಡ್ತಾರೆ ಇವರ ಪ್ಲೇಯಿಂಗ್ 11ನಲ್ಲಿ. ಸಖತ್ತಾಗಿರೋ playing 11. ಅದಾದ ಬಳಿಕ ವರುಣ್ ಚಕ್ರವರ್ತಿ ಬರ್ತಾರೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬ್ಯಾಟ್ಸ್ಮನ್ ಏನಾದರೂ ಬೇಕಾದರೆ ಮನೀಶ್ ಪಾಂಡೆ ಬರ್ಬೋದು, ಇಲ್ಲಾಂದರೆ ವೈಭವ್ ಅರೋರಾ ಕಡೆ ನೋಡ್ಬೋದು. ಸೊ ಸಖತ್ತಾಗಿರೋ playing 11 ಇದೆ ಇವ್ರದ್ದು. ಆದರೂ ಕೂಡ ಎರಡು ಮ್ಯಾಚ್ ಸೋತು ಲಾಸ್ಟ್ನಲ್ಲಿದ್ದಾರೆ. ಸೊ ಇವತ್ತು ಕಮ್ ಬ್ಯಾಕ್ ಮಾಡಿದ್ರು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಸೊ ಹಾಗಾಗಿ ನೋಡೋಣ ಇವತ್ತು ಏನಾಗುತ್ತೆ ಅಂತ. ಕೋಲ್ಕತ್ತಾದಲ್ಲೇ ಮ್ಯಾಚ್ ಇರೋದ್ರಿಂದ ಸೊ ಅಡ್ವಾಂಟೇಜ್ ಜಾಸ್ತಿ ಇರೋದು ಕೋಲ್ಕತ್ತಾ ನೈಟ್ ರೈಡರ್ಸ್ ಕಡೆನೇ. ಸೊ ಆದರೆ ಕೂಡ ಸನ್ರೈಸರ್ಸ್ ಹೈದರಾಬಾದ್ನ ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗೇನಿಲ್ಲ. ಆದರೆ ಸ್ಲೈಟ್ ಅಪ್ಪರ್ ಹ್ಯಾಂಡ್ ಇರೋದು ಸದ್ಯಕ್ಕಂತೂ KKR ಕಡೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಮ್ಯಾಚ್ನಲ್ಲಿ ಏನೇನಾಗುತ್ತೆ ಅಂತ. ಸೊ KKR upper hand ಇರೋದ್ರಿಂದ ವಿನ್ ಆಗೋ ಚಾನ್ಸ್ ಕೂಡ ಅವರೇ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಇವತ್ತಿನ ಪಂದ್ಯ ಯಾರು ಗೆಲ್ಬೋದು, ಹಾಗೆಯೇ ಯಾರಿಗೆ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎರಡು ಪಂದ್ಯಕ್ಕೂ ಕೂಡ ಈ ಮ್ಯಾಚ್ ಮುಖ್ಯ, ಯಾಕಂದರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಅವ್ರಿಗೆ ಮೇಲೆ ಬರೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಇದು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು.